Time ಸಿಗ್ತಾ ಇಲ್ವಾ? ಸಮಯ ಹೊಂದಿಕೆ ಆಗ್ತಾ ಇಲ್ವಾ? ಮಾಡೋ ಕೆಲಸ ಎಲ್ಲ ಲೇಟ್ ಆಗ್ತಾ ಇದಾವ? ಕೆಲಸ ಮುಗಿತಾ ಇಲ್ವಾ? ಸಂಪಾದನೆ ಕಡಿಮೆ ಆಗ್ತಾ ಇದೆಯಾ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋ. ಯಾಕಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗ್ಬೇಕು, ಅಭಿವೃದ್ಧಿಯನ್ನ ಹೊಂದಬೇಕು, ನಿಮ್ಗೆ ಹಣಕಾಸುಗಳು ಚೆನ್ನಾಗಿ ಸಿಗ್ತಾ ಹೋಗ್ಬೇಕು, ನಿಮ್ಮ ಲೈಫ್ ಸ್ಟ್ಯಾಂಡರ್ಡ್ ಆಗ್ತಾ ಹೋಗ್ಬೇಕು ಅಂತ ಏನಾದ್ರು ಬಯಸೋದಿದ್ರೆ ನಾನು ಈ ರೀತಿ ಮಾಡ್ತಕ್ಕಂತ ವಿಡಿಯೋಗಳು ನಿಮ್ಗೆ ತುಂಬಾ ಉಪಯೋಗ ಆಗ್ತವೆ. ಆ ದಿಸೆಯಿಂದಾಗಿ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಜೊತೆಗೆ ನಾನು ಮಾಡ್ತಕ್ಕಂತ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಲುಪಬೇಕು ಅಂತ ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು. ಆ ದಿಸೆಯಿಂದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಲುಪಬೇಕು ಅಂತ ಹೇಳಿದ್ರೆ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಮೂಲಕ ನಾನು ಮಾಡದ ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವೆ, ನೀವು ನೋಡ್ಬೋದು. ಮಾಡ್ಕೊಳ್ತೀರಾ ಅಂತ ಅನ್ಕೊಂಡು ವಿಡಿಯೋಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಪ್ರೀತಿ ವೀಕ್ಷಕರೇ, ಎಲ್ಲರಿಗೂ ಕೂಡ ಸಮಯದ್ದೊಂದು ದೊಡ್ಡ ಸಮಸ್ಯೆ. ಎಷ್ಟೋ ಜನ ಸಮಯ ಇಲ್ಲ, ಸಮಯ ಇಲ್ಲ, ಸಮಯ ಇಲ್ಲ, ಅದಾಗ್ಲಿಲ್ಲ, ಇದಾಗ್ಲಿಲ್ಲ ಅಂತೇಳಿ ಗೊಂದಲಕ್ಕೊಳಗಾಗ್ಬಿಡ್ತಾರೆ. ಎಷ್ಟೋ ಜನ ಗಾಬರಿಗೊಳಗಾಗ್ಬಿಡ್ತಾರೆ, ಎಷ್ಟೋ ಜನ ಬಿ ಪಿ ಬರ್ಸ್ಕೊಬಿಡ್ತಾರೆ. ಹಾಗಾದ್ರೆ ಈ ಸಮಯ ಅಂತಕ್ಕಂಥದ್ದನ್ನ ನಾವು ಹೇಗೆ ಹೊಂದಿಸ್ಕೊಳ್ಳೋದು? ಸಮಯ ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ಸಿಗ್ತಾ ಇದೆ ಅಂತ ಹೇಗೆ ಅನ್ನಿಸ್ಕೊಳ್ಳೋದು? ಹಲವಾರು ಟೆಕ್ನಿಕ್ಸ್ ಗಳು ನಮಗ್ ಗೊತ್ತಿದ್ರೆ ಸಮಯನ ಅದ್ಭುತವಾಗಿ ಬಳಸ್ಕೋಬಹುದು. ಸಮಯ ಅಂತಕ್ಕಂಥದ್ದು ಇಪ್ಪತ್ನಾಲ್ಕು ಗಂಟೆ ಎಲ್ಲರಿಗೂ. ಈ ಸಮಯ ಅಂತಕ್ಕಂಥದ್ದು ಒಬ್ಬ ರೈತನಿಗೆ, ಒಬ್ಬ ಮೇಸ್ಟರ್ಗೆ, ಒಬ್ಬ ಇಂಜಿನಿಯರ್ಗೆ, ಒಬ್ಬ ಡಾಕ್ಟರ್ಗೆ, ಒಬ್ಬ ಅಧಿಕಾರಿಗೆ, ಒಬ್ಬ ಬಿಸ್ನೆಸ್ ಮ್ಯಾನ್ಗೆ, ಒಬ್ಬ ರಾಜಕೀಯ ವ್ಯಕ್ತಿಗೆ, ಒಬ್ಬ ಪ್ರಧಾನಿಗೆ, ಒಬ್ಬ ಅಧ್ಯಕ್ಷನಿಗೆ, ಏನೆಲ್ಲ ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆ. ಇಡೀ ವಿಶ್ವದ ಯಾವುದೇ ಟೈಮನ್ನ ನೀವು ನೋಡಿದ್ರೆ ಎಲ್ಲಾ ದೇಶಗಳಲ್ಲೂ ಟ್ವೆಂಟಿ ಫೋರ್ ಅವರ್ಸ್ ಈಗಿರೋದು. ಮುಂದೆ ಏನೇನಾಗುತ್ತೋ ಗೊತ್ತಿಲ್ಲ. ಹಾಗಾದ್ರೆ ಈ ಸಮಯದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬದುಕಿ ಸಾಮಾನ್ಯ ಮನುಷ್ಯನಾಗಿ ಸತ್ತೋಗ್ಬಿಡ್ತಾನೆ. ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಹುಟ್ಟಿ ಅತ್ಯಂತ ಬೇಕಾದ ಅತ್ಯಂತ ಬಲಿಷ್ಠ ವ್ಯಕ್ತಿಯಾಗಿ ತಾನು ಈ ಭೂಲೋಕವನ್ನ ಬಿಟ್ಟು ಹೋಗ್ತಾನೆ. ಹಾಗಾದ್ರೆ ಇವರಿಬ್ಬರ ನಡುವಿನ ಟ್ವೆಂಟಿ ಫೋರ್ ಅವರ್ಸ್ ತಾಳಿಕೆ ಎಂತದ್ದು? ಅವನು ಸಾಮಾನ್ಯನಾಗಿ ಹುಟ್ಟಿ ಅಸಾಮಾನ್ಯನಾಗಿ ಬದುಕಿ ಹೋದ.
ಒಬ್ಬ ಸಾಮಾನ್ಯನಾಗಿ ಹುಟ್ಟಿ ಸಾಮಾನ್ಯನಾಗಿ ಹೋದ. ಹಾಗಾದ್ರೆ ಇವ್ರಿಬ್ಬರಿಗಿರ್ತಕ್ಕಂಥ ವ್ಯತ್ಯಾಸ ಇಷ್ಟೇ, ಸಮಯ ಒಂದೇ, ಆದ್ರೆ ಅವರು ಸಮಯವನ್ನ ಹೇಗೆ ಬಳಸಿಕೊಂಡರು ಅನ್ನೋದು ಬಹಳ ಇಂಪಾರ್ಟೆಂಟ್. ಅದರ ಮೇಲೆ ಅವನು ಬೆಳೀತಾ ಹೋಗ್ತಾನೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಸಮಯವನ್ನ ಬಳಸ್ಕೋಬೇಕು ಅಂತ ಹೇಳಿದ್ರೆ ಕೆಲವು ಟಿಪ್ಸ್ ಅನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹೇಗೆ ನೀವು ಸಮಯ ಸಿಗಲ್ಲ ಸಿಗಲ್ಲ ಅಂತದನ್ನ ಮೊದಲು ಬಿಟ್ಬಿಡಿ, ಸಮಯ ಸಿಗುತ್ತೆ ಅಂತ ಮೊದಲನ್ನಿ. ಹೇಗೆ ನೀವು ಸಮಯವನ್ನ ಫಿಕ್ಸ್ ಮಾಡ್ಬೇಕು. ಎಷ್ಟೋ ಜನಕ್ಕೆ ಸಮಯ ಎಲ್ ಸಿಕ್ಕಲ್ಲ ಅಂತ ಹೇಳಿದ್ರೆ ಆರು ಗಂಟೆಗೆ ಏಳೋ ಬದಲು ಏಳು ಗಂಟೆಗೆ ಏಳ್ತಾರೆ. ಆರು ಗಂಟೆಗೆ ಅಲಾರಾಮ್ ಕೊಟ್ಟು ಏಳು ಗಂಟೆಗೆ ಎದ್ದೊಳ್ತಾರೆ. ಆರು ಗಂಟೆಗೆ ಅಲಾರಾಮ್ ಬಡಿತಿದ್ರೆ ಅದು ತಲೆ ಮೇಲೆ ಹೊಡೆದ್ಬಿಟ್ಟು ಆರೂವರೆಗೆ ಎದ್ದೊಳ್ತಾರೆ. ಇಲ್ಲಿ ಸಮಯ ಸಿಗಲ್ಲ. ಎಸ್, ಯಾಕಂತ ಹೇಳಿದ್ರೆ ನಮ್ಗೆ ಸಮಯ ಏನ್ ಫಿಕ್ಸ್ ಆಗಿರುತ್ತೋ ಅದು ನಾವು ಎದ್ದಿಲ್ಲ, ನಾವು ಕೆಲಸ ಮಾಡಿಲ್ಲ ಅಂತ ಕಾಯಲ್ಲ, ಅದು ಮೂವ್ ಆಗ್ತಾನೆ ಇರುತ್ತೆ, ಗಡಿಯಾರದ ಮುಳ್ಳು ತಿರುಗ್ತಾನೆ ಇರುತ್ತೆ. ಅದನ್ನ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ, ಗಡಿಯಾರದ ಮುಳ್ಳು ಚೇಂಜ್ ಮಾಡ್ಬೋದೇನೋ, ಆದ್ರೆ ಕಾಲ ಅಂತಕ್ಕಂಥದ್ದು ಒಂದು ಇದೆಯಲ್ಲ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಮ್ಗೆ ಕೈಗೆ ಸಿಗದ್ದು, ನಮ್ಮ ಶಕ್ತಿಗೆ ನಿಲುಕದೇ ಇರತಕ್ಕಂಥದ್ದು, ಅದ್ರ ಬಗ್ಗೆ. ಹಾಗಾದ್ರೆ ಈ ಸಮಯವನ್ನ ನಾವು ಸಿಗುತ್ತೆ ಅಂತ ಮಾಡ್ಕೊಳ್ಳೋದು ಅಲ್ಲೇ. ನಾವು ಏನು ಫಿಕ್ಸ್ ಮಾಡಿದ ಸಮಯ ಅಷ್ಟಕ್ಕೆ ಫಿಕ್ಸ್ ಆಗ್ಬೇಕು. ಆರು ಗಂಟೆಗೆ ಹೇಳ್ತೀನಿ ಅಂತ ಹೇಳಿದ್ರೆ ಅಲಾರಾಮ್ ಬಡದಿದೆ ಅಂದ್ರೆ ಆರು ಗಂಟೆಗೆ ಎದ್ಬಿಡ್ಬೇಕು ಅಟ್ ಎನಿ ಕಾಸ್ಟ್. ಅಲ್ಲಿ ಅರ್ಧ ಗಂಟೆ ನೀವು ಮಲಗಿ ವೇಸ್ಟ್ ಮಾಡೋ ಟೈಮು ಅಲ್ಲಿ ಉಳಿತಾಯ ಆಗೋಯ್ತು. ಇನ್ನು ಮೊಬೈಲ್ ಫೋನು ಎಲ್ರಿಗೂ ಗೊತ್ತಿದೆ, ಎಲ್ಲರ ಫೇವ್ರೇಟು. ಮೊಬೈಲ್ ಇಲ್ದಿದ್ರೆ ಜೀವನನೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ. ಇಂಥ ಮೊಬೈಲು ಕೂಡ ಸಮಯ ಸಿಗ್ತಾ ಇಲ್ಲ ಅನ್ನೋ ಮಾಡ್ಬಿಡುತ್ತೆ. ಹೇಗೆ? ಕೆಲವು ಸಾರಿ ಈ ಮೊಬೈಲ್ ಅನ್ನ ಬಳಸುವಂತ ಸಂದರ್ಭದಲ್ಲಿ ಫಿಕ್ಸ್ ಮಾಡ್ಬೇಕು. ನಾನು ಈಗ ಒಂದು ಮಾಹಿತಿಯನ್ನ ಹುಡ್ಕೋಕ್ ಹೋಗ್ತಾ ಇದ್ದಾನೆ, ಅರ್ಧ ಗಂಟೆಲಿ ಹುಡುಕೋ ಬಂದ್ಬಿಡ್ಬೇಕು, ಅರ್ಧ ಗಂಟೆಗಿಂತ ಹೆಚ್ಚು ತಗೊಳ್ಳೇಬಾರ್ದು ಹಾಗಂತ ಅನ್ಕೊಂಡು ಹೋಗ್ತೀರಿ. ಆದ್ರೆ ಎಂಟ್ರಿ ಹಾಕ್ತೀರಿ, ಬರೋ ಹೊತ್ತಿಗೆ ಎರಡು ಗಂಟೆ ಮೂರ್ ಗಂಟೆ ಆಗ್ಬಿಟ್ಟಿರತ್ತೆ. ನಿಮ್ಗೆ ಗೊತ್ತಿಲ್ಲ ಏನ್ ಹುಡ್ಕೋಕ್ ಹೋದೆ, ಏನ್ ಹುಡುಕ್ತೆ ಅಂತ ಮರ್ತೆ ಬಿಟ್ಟಿರ್ತೀರಿ. ಮೊಬೈಲ್ ಇಟ್ಬಿಟ್ಟು ಮತ್ತೆ ಯಾವ್ದೋ ಬೇರೆ ಕೆಲ್ಸಕ್ಕೆ ಹೋಗ್ಬಿಡ್ತೀರಿ. ಆ ಮಾಹಿತಿ ಅಷ್ಟಕ್ಕೆ ನಿಂತೋಯ್ತು, ಆ ಡೇಟಾ ನಿಮಗ್ ಸಿಗ್ಲೇ ಇಲ್ಲ. ಹಾಗಾದ್ರೆ ಇಲ್ಲಿ ನೀವು ಯಾವ ಮಾಹಿತಿ ಅಂತಕ್ಕಂಥದ್ದನ್ನ ಬರ್ದಿಟ್ಕೊಂಡು ಅದೇ ಮಾಹಿತಿಯನ್ನ ಟೈಪ್ ಮಾಡಿ ಕೊಟ್ಟಿ ಅದೇ ಮಾಹಿತಿಯನ್ನ ಒಂದು ಅಕ್ಯುರೇಟ್ ಆಗಿ ಹುಡುಕಿ ಹೊರಗ್ ಬಂದ್ಬಿಡ್ಬೇಕು. ನೀವೇನಾದ್ರೂ ಅದರ ರಿಲೇಟೆಡ್ ಮಾಹಿತಿ ಕಾಣಿಸ್ತಾ ಇದೆ ಅಂತ ಹೇಳಿ ಅದ್ರ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಹೋದ್ರೆ ಕ್ಲಿಕ್ ಮಾಡೋದ್ರಲ್ಲೇ ನಿಮ್ಮ ಸಮಯ ಹೋಗ್ಬಿಡುತ್ತೆ. ಕ್ಲಿಕ್ ಕ್ಲಿಕ್ ಅಂತ ಸಮಯ ಎಲ್ಲಿ ಉಳಿಯುತ್ತೆ?
ಸಮಯವನ್ನ ಅಲ್ಲಿ ಉಳಿಸ್ಬೇಕು. ಸಿಗ್ಲಿಲ್ವಾ ನಿನ್ಗೆ ಹಾಫ್ ಅನ್ ಅವರ್ ಅಲ್ಲಿ ನಿನ್ಗೆ ಪಕ್ಕಾ ಮಾಹಿತಿ ಸಿಗ್ಲಿಲ್ವಾ, ಅಷ್ಟಕ್ ಬಿಟ್ಟು ನೆಕ್ಸ್ಟ್ time ಕೊಡ್ತೀನಿ ಅದಕ್ಕೆ, ಆದ್ರೆ ಬೇರೆ ಇದಕ್ಕೆ ಈ ಸಮಯವನ್ನು ಕೊಟ್ಟಿದ್ದೀನಿ ಅದನ್ನ ಮಾಡಿ ಮುಗ್ಸೋಣ ಅಂತ ಬಂದ್ಬಿಡ್ಬೇಕು. ಪಕ್ಕಾ ಬರ್ಬೇಕು, ಸ್ಟ್ರಾಂಗ್ ಇರ್ಬೇಕು ಇದ್ರಲ್ಲಿ. ಈ ರೀತಿಯಾಗಿ ನೀವು ಸಮಯವನ್ನ ಎಲ್ಲೆಲ್ಲಿ ಉಳ್ಸೋಕ್ ಸಾಧ್ಯ ಆಗ್ತಾ ಇದೆಯೋ ಅಲ್ಲಿ ಉಳಿಸ್ಕೊಂಡ್ರೆ ಸಮಯ ಇದೆ. ಟ್ವೆಂಟಿ ಫೋರ್ ಅವರ್ಸ್ ಎಲ್ರಿಗೂ ಇದೆ. ಸಮಯನ ಅದ್ಭುತವಾಗಿ ಬಳಸ್ಕೋಬಹುದು. ಎಲ್ಲಿ ವೇಸ್ಟ್ ಆಗ್ತಾ ಇದೆಯಲ್ಲ ಅಲ್ಲಿ ನಾವು ಅದನ್ನ ಬಿಡ್ಬೇಕು. ಇದನ್ನ ನಾವು ಮಾಡ್ತಾ ಹೋದ್ರೆ ಖಂಡಿತ ಸಮಯ ನಮ್ಗೆ ಉಪಯೋಗ ಆಗುತ್ತೆ. ನಾವು ಸಮಯ ಸಿಗ್ತಾ ಇಲ್ಲ ಅಂತ ಯಾರಿಗೂ ಹೇಳಲ್ಲ. ಎಸ್, ಸಮಯ ಇದೆ, ನಾನ್ ಕೆಲಸ ಮಾಡಿ ಮುಗಿಸ್ತೀನಿ ಅನ್ನುವ ಒಂದು ಆತ್ಮಸ್ಥೈರ್ಯಕ್ಕೆ ಬಂದ್ಬಿಡ್ತೀವಿ ನಾವೆಲ್ಲ. ಪ್ರೀತಿಯ ವೀಕ್ಷಕರೇ, ಸಮಯದ ಬಗ್ಗೆ ನಾನು ಹಲವಾರು ವಿಡಿಯೋಗಳನ್ನ ಮಾಡ್ತಾನೆ ಇದ್ದೀನಿ. ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಕೊಡ್ತೀನಿ, I card ಅಲ್ಲಿ ಕೊಡ್ತಾ ಇರ್ತೀನಿ ಹೇಗ್ ಮ್ಯಾನೇಜ್ ಮಾಡ್ಬೇಕು ಅಂತ. ಸಮಯ ವೆರಿ ಪ್ರೀಸಿಯಸ್ ಪ್ರತಿಯೊಬ್ಬರಿಗೂ, ಅದು ಪ್ರಧಾನಿ ಆಗಿರ್ಲಿ, ಒಬ್ಬ ಜವಾನ ಆಗಿರ್ಲಿ, ಒಬ್ಬ ವಿದ್ಯಾವಂತ ಆಗಿರ್ಲಿ, ಒಬ್ಬ ಅವಿದ್ಯಾವಂತ ಆಗಿರ್ಲಿ, ಎಲ್ಲರಿಗೂ ಸಮಯ ವೆರಿ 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 ಇಂಪಾರ್ಟೆಂಟ್. ಸಮಯನ ಯಾರು ಅಲ್ಲಿ ಅವರ ಒಂದು ಪ್ರೌಢಿಮೆ ಬರೋದಿಲ್ಲ. ಸಮಯವನ್ನ ಯಾರು ಸದುಪಯೋಗ ಮಾಡ್ಕೊಳ್ತೀನಿ ಅಂತ ಮನ್ಸು ಮಾಡಿ ಮಾಡ್ಕೊಳ್ತಾರೋ ಅವರೆಲ್ಲರೂ ಬೆಳಿಲಿಕ್ಕೆ ಸಾಧ್ಯ ಇದೆ, ಅವರೆಲ್ಲರೂ ಲೈಫಲ್ಲಿ ಅಚೀವ್ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ನಾವು ನೀವು ಎಲ್ಲರೂ ಅಚೀವ್ ಮಾಡೋಣ ಅಂತ ಹೇಳ್ತಾ, ನನ್ನ ವಿಡಿಯೋಗಳು ಈ ರೀತಿಯಾಗಿ ಹಲವಾರು ಮೋಟಿವೇಶನ್ ವಿಡಿಯೋಗಳಾಗಿರ್ತವೆ. ಸಮಯದ ಬಗ್ಗೆ, ಬದುಕಿನ ಬಗ್ಗೆ ಮಾಡ್ತಾನೆ ಹೋಗ್ತೀನಿ. ಆ ತರದ ವಿಡಿಯೋಗಳು ನಿಮ್ಗೆ ಸಿಗ್ಬೇಕು, ಅವುಗಳು ನಿಮ್ಗೆ ಇನ್ಸ್ಪಿರೇಷನ್ ಆಗ್ಬೇಕು, ಒಂದಷ್ಟು ಕೆಲಸಗಳಲ್ಲಿ ನೀವು ಸಕ್ಸಸ್ ಆಗ್ಬೇಕು ಅಂತಕ್ಕಂಥದ್ದೇ ನನ್ನ ಚಾನೆಲ್ನ ಉದ್ದೇಶ. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಗಾಗಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಮಂದಿಗೆ ಇದು ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಯಾವ ರೀತಿಯಾದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ, ಎಲ್ಲಿ ಸಮಯ ನಿಮ್ಗೆ ಸಿಗ್ತಾ ಇಲ್ಲ, ಅದನ್ನ ಸಿಗುವಂತೆ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ನಿಮ್ಮ ಮನ್ಸಲ್ಲಿದ್ರೆ, ನೀವು ಆ ರೀತಿಯಾದ ಸಮಸ್ಯೆಗಳಲ್ಲಿದ್ರೆ ದಯಮಾಡಿ ಕಾಮೆಂಟ್ ಮಾಡಿ, ನಾನು ಅದಕ್ಕಾಗಿ ವಿಡಿಯೋಗಳನ್ನ ಮಾಡ್ಕೊಡ್ತೀನಿ. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ಮತ್ತೊಂದು ಇದೇ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.